Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ಗೆ ಫಾಲೋವರ್ ಆಗ್ರಿ. ಪೇಜ್ ಫಾಲೋವರ್ಸ್ ಭಾಳಷ್ಟು ಮಂದಿ ಅದಾರಿ. ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಡ ಮುಟ್ಟೋದು ಗಿಡ ಇಲ್ಲ, ತಪ್ಪಲಿಲ್ಲ ಅಂತ ಭಾಳಷ್ಟು ಮಂದಿ ಹೇಳ್ತಿರ್ತಾರೆ. ಯಾಕಂದ್ರೆ ಅದು ತನ್ನ ಹೊಟ್ಟೆ ತುಂಬಿಸ್ಕೊಳಕ್ಕೆ ಎಲ್ಲ ತಪ್ಪಲುಗಳು ತಿಂತಿರ್ತೈತೆ. ಹಂಗೆ ಮನುಷ್ಯನೂ ಇವತ್ತು ಹುಟ್ಟಿದ ಮ್ಯಾಗ ಹಸಿವಿಲೆ ಸಾಯ ಸತ್ತವ್ರು ಭಾಳ ಕಡಿಮೆ. ಏನೇನ್ರೆ ಉದ್ಯೋಗ ಮಾಡ್ತಿರ್ತಾರೆ. ಹಂಗೆ ನಂದು ಏನಾಗೈತೆ ಅಂದ್ರೆ ಒಟ್ಟಾರೆ ನಂದು ಪ್ರಾಕ್ಟಿಕಲಿ ಅನುಭವಗಳು ಭಾಳ ಅದಾವೆ. ಯಾಕಂದ್ರೆ ಸಾಮಾಜಿಕ, ರಾಜಕೀಯ, ಧಾರ್ಮಿಕ, ಸಹಕಾರಿ ರಂಗ, ರಾಜಕಾರಣ, ಇವತ್ತು ಒಕ್ಕಲ್ತನ. ಯಾಕಂದ್ರೆ ಒಕ್ಕಲ್ತನ ನಾ ಸಣ್ಣ ಹುಡುಗಿದ್ದಾಗ ಏಳು ಎಂಟರ ವರ್ಷ ಒಂಬತ್ತು ವರ್ಷ ನಾವು ಇದ್ದಾಗನ ಈ ನೇಗಿಲ್ಲೇ ದನದ ಎತ್ತುಗಳಲ್ಲೇ ಅದು ಗಳೆ ಹೊಡಿತಿದ್ರು. ಒಂಬತ್ತು ನಂಬರ್ ಅದು ಅಂತ ಅಂತಿದ್ರು ಅವ್ರು. ನಾಲ್ಕೈದು ಜೋಡ ಎತ್ತುಗಳನ್ನ ಕೂಡಿಸಿ ಗಳೆ ಹೊಡಿತಾರೆ. ಅಲ್ಲಿಂದ ರಂಟೆ, ಕುಂಟಿ, ಹೆಂಡಿವಾರ, ಬಿತ್ತಾಕ ಕೂರ್ಗಿ, ಎಡಿಕುಂಟಿ ಎಲ್ಲ ಮಾಡಿದಾನೆ. ಸಾಲು ಬಿಡೋದ್ನಾಗ ಕಬ್ಬು ಸಾಲು ಬಿಡುದ. ಅವಾಗ ನಾ ಭಾಳ ಸಣ್ಣ ಹುಡುಗ ಇದ್ದಾಗ ಹದಿನಾಲ್ಕು ಹದಿನೈದು ವರ್ಷ ಇದ್ದಾಗ ರಾತ್ರಿ ಕರೆಂಟ್ ಬರ್ತಿದ್ದು, ಮೋಟ್ರ್ ನೀರು ಬಿಡ್ತಿತ್ತು. ಸಗಣಿ ನೀರು ಹಾಕ್ಯಾಸ ಮೋಟ್ರ್ ಚಾಲೂ ಮಾಡ್ತಿದ್ದು ತುಂಬಿ ಕ್ಯಾಸ. ಅನುಭವ ಒಕ್ಕಲ್ತನ ನಮ್ಮ ಅಜ್ಜನ ಕಾಲದಿಂದ ಒಕ್ಕಲ್ತನ ನೋಡಕ್ಕೆ ಬರ್ತೈತೆ. ಭಾಳ ಭಾಳ ಸಲ ಹೇಳ್ಬಾರ್ದು, ಆದರೂ ನನಗೆ ಎಲ್ಲ ಫೀಲ್ಡ್ನಾಗ ಅನುಭವ ಐತೆ. ಒಕ್ಕಲ್ತನೂ ನಂದು ಒಂದು ಉದ್ಯೋಗನೇ ಇವತ್ತು ಈ ಪತ್ರಿಕೋದ್ಯಮದ ಜೊತೆ. ಅದ ನಾನು ಸುಮಾರು ಎರಡು ಸಾವಿರನೇ ಇಸ್ವ್ಯಾಗ ಭಾಳಷ್ಟು ರತ್ನಾಗಿರಿಂದ ಆಫೀಸ್ ತಂದು ಹಚ್ಚಿ ನನ್ನ ಹೊಲಕ್ಕೆ. ಅದ ಈ ನೀರಾವರಿ ನಿಗಮದ ಡಿಸ್ಟ್ರಿಬ್ಯೂಟರ್ ನೀರೆಲ್ಲ ಬಂದ ಒಂದು ಹತ್ತು ವರ್ಷದ ಹಿಂದೆ, ಹತ್ತು ಹನ್ನೆರಡು ವರ್ಷದ ಹಿಂದೆ ಗಿಡ ಕಡ್ದು ಒಗಿಬೇಕಾದ್ರೆ ಕುರ್ಕೊಂಡು ಬಿದ್ದು ಅದು ನಾನು J C B, Hitachi, truck ಮಣ್ಣು ತಂದು ಹಾಕಿ ಹಂಗೆ ಅದನ್ನು ಮಾಡಿದ್ದೇನೆ ಅಂದ ಕೂಡಲೇನು ಒಂದು ಈ ನೀರಾವರಿ ನಿಗಮದ ಇವತ್ತಿಗೂ ಭಾಳ ಸಲ ನಾ ಚೀಫ್ ಇಂಜಿನಿಯರ್ಗಳು ಮಾಡಿ ಈ ವರ್ಷ ಮಾಡ್ತೇವೆ, ಮುಂದಿನ ವರ್ಷ ಮಾಡ್ತೇವೆ ಅಂತ ಹಂಗೆ ಅದು ಯಾವ ಯಾವ ದೇ ಯಾವ ಜನ್ಮದ ಸಿಟ್ಟು ನನ್ನ ಮ್ಯಾಗ ಐತೋ ನೀರಾವರಿ ನಿಗಮದ ಗೊತ್ತಿಲ್ಲ. ಅದು ಒಂದು ಎಕರೆ ಅದಕ್ಕೆ ನೀರು ದಾಟ್ಸಕ್ಕೆ ಒಂದು ಕಾಲುವೆನ ಮಾಡಿಬಿಟ್ಟಿದ್ದಾನೆ ಈಗ. ಅದು ಇರಲಿ, ಇವತ್ತು ಖಾಲಿ ಇದ್ದಿದ್ದಕ್ಕೆ ನಾನು ತೋಟಕ್ಕೆ ಹೋಗಿ ನಮ್ಮ ಮಧ್ಯಾಹ್ನ ಮೊನ್ನೆ ಬಳ್ಳಾರಿ ಹಳ್ಳ ಅದೈತಿ, ಸರ ಬಿದ್ದೈತಿ ಅಂಥೇಳಿ ಹೇಳಂತಲೇ ನೋಡ್ಬೇಕಂತ ಹೋದ್ನಿ. ಇವತ್ತು ನನ್ನ ಜೀವನದಾಗ ಅಂದ್ರೆ ಸಂತೋಷ, ರೈತ ಸಂತೋಷ ಎಷ್ಟು ಪಡ್ತಾನಲ್ಲ ಒಬ್ಬ ಖುದ್ದು ರೈತಾಗಿ ಅಷ್ಟು ಸಂತೋಷ ಪಟ್ನಿ. ಯಾಕಂದ್ರೆ Coimbatore triple one zero ವಾಸಲ ಒಂದು ಸ್ವಲ್ಪ ಬೀಜಕ್ಕಿಟ್ಟ ನನ್ನ ಪಾಲಿಗೆ ಬಂದಂಥ ಹೊಲ ಎಲ್ಲ ಕಬ್ಬು ಹಚ್ಚಿದ್ದೇನೆ. ಅಕ್ಟೋಬರ್ ಹನ್ನೆರಡನೇ ತಾರೀಕಿಗೆ ಲಾವಣಿ ಶುರು ಮಾಡೀನಿ. ಇವತ್ತು ಸುಮಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಗಣಿಕೆ ಮಟ್ಟ ಕಬ್ಬ ಇಟ್ಟಿಟ್ಟು ಮಟ್ಟೆ ನೋಡ್ರಿ ನೀವು ಅದನ್ನು. ಕಬ್ಬು ಒಟ್ಟ ಎಷ್ಟು ಖುಷಿ ಆಯ್ತು, ಆದ್ರೆ ಒಳಗೆ ಹೋಗೋಕ್ಕಾಗಲಿಲ್ಲ ನನಗೆ, ಸಾಕಷ್ಟು ಮಳೆ ಆದಿದ್ರಿಂದ. ಬಾ ನನ್ನ ಹೊಲ್ದಾಗ ಬೋರ್ ಐತಿ, ಬಾವಿ ಐತಿ, ಬಾವಿ ನೀರಂತೂ ಇವತ್ತದ ಮಿನರಲ್ ವಾಟರ್ ತುಂಬಿ ಹಳ್ಳಕ್ಕೆ ಒಂದು ಐವತ್ತು ಹಾಸ್ಪರ್ದಟ್ಟ ಹಳ್ಳಕ್ಕೆ ಬಳ್ಳಾರಿ ಹಳ್ಳಕ್ಕೆ ಹೋಗ್ತೈತಿ. ಆದ್ರೆ ದುರ್ದೈವ ಅಂದ್ರೆ ಬಳ್ಳಾರಿ ಹಳ್ಳ ನೆಲ್ಲಿ ಮುರಿತಂದ್ರೆ ನನ್ನ ಒಂದು ಎರಡು ಕಟ್ಟಿದಾಗ ಕಬ್ಬ ನೀರ ಅಂದ್ರೆ ಹೊಲ್ದಾಗ ಹತ್ತೆ ಬಿಡ್ತೈತೆ. ಅದು ಸರಕು ಇರೋದ್ರಿಂದ ನಾನು ಹೊಲದಾಗ ಹತ್ತಿ ಬಿಡ್ತೈತಿ. ಆದರೆ ಇವತ್ತು ನಾನು ಹೊಲದಾಗ ಚಿಕ್ಕು ಗಿಡಗಳು ಅದಾವ ತಿನ್ನಾಕ, ರತ್ನಾಗಿರಿ ಆಫೀಸ್ ಗಿಡಗಳು ಹಾಳಿಗೆ ಕಾದ್ದೇನು, ಬಾಳೆ ಗಿಡಗಳು ಅದಾವು ತಿನ್ನಾಕ, ಆಮೇಲೆ ಚಪ್ಪೂರ್ ಗಿಡಗಳು ಅದಾವು, ಆಮ್ಯಾಗ ತೆಂಗಿನ ಗಿಡಗಳು ಅದಾವು ನೀರು ಕುಡಿಯಾಕ, ಎಲ್ಲ ಐತಿ. ಆದ್ರೆ ಆ ನೆಮ್ಮದಿ ಆ ಹೊಲದಾಗಿಂದ ಬನ್ನಿ ಅಂದ್ರೆ ನೆಮ್ಮದಿ, ಆ ಹೊಲದಾಗ ಏನು ನನಗೆ ಸಂತೋಷ ನೆಮ್ಮದಿ ಇರ್ತೈತೆ ಅದು ಈ ಕಡೆ ಇರೋದಿಲ್ಲ. ಆದರೂ ರೈತ ಎಷ್ಟು ಒಂದು ಎಷ್ಟ ತ್ರಾಸಾದ್ರೂ ಲುಕ್ಸಾನ್ ಆದ್ರೂ ಮತ್ತೆ ಅವ್ನು ಬಿತ್ತುದು ಬಿಡುದಿಲ್ಲ, ಮತ್ತೆ ಸಾಲ ಮಾಡಿ ಆದ್ರೂ ತಂದ ತನ್ನ ದೇಶಕ್ಕೆ ತನ್ನ ಜನರಿಗೆ ಮತ್ತೆ ಅದನ್ನ ಬೆಳಿ ಬೆಳೆದ ಕೊಡ್ತಾನ. ಏನವು ದಲಾಲರ ರೊಕ್ಕ ತಿಂತಾರಂತ ಗೊತ್ತಿಲ್ಲ, ಫ್ಯಾಕ್ಟ್ರಿ ಕಾಟ ಬಿಡಿತಾರಂತ ಗೊತ್ತಿಲ್ಲ, ಇವತ್ತ ಬೀಜದಾಗ ಮೋಸ ಮಾಡ್ತಾರಂತ ಗೊತ್ತಿಲ್ಲ, ಗೊಬ್ಬರದಾಗ ಮೋಸ ಮಾಡ್ತಾರಂತ ಗೊತ್ತಿದ್ರು ಅವ ಮಾತಾಡೋದಿಲ್ಲ, ಧ್ವನಿ ಇಲ್ಲ ರೈತಗ. ಆ ಧ್ವನಿ ಕೊಡುವಂಥ ನಾಯಕರು ಇವತ್ತಿಲ್ಲ ಅಂದ್ಮ್ಯಾಗ ಇವತ್ತ ಏನಾದರೂ ನನ್ನ ಹಣಿಬರ್ ಅಂತ ನಾವು. ಇವತ್ತು ನನ್ನ ಕಬ್ಬಿನ ಹೊಲದಾಗ ಎಲ್ಲ ಅಡ್ಡಾಡಿ ನೋಡ್ರಿ ಫೋಟೋ. ಯಾಕಂದ್ರೆ ಭಾಳಷ್ಟು ಮಂದಿ ಮಾತಾಡ್ತಿರ್ತಾರೆ, ಬಾಪುಗೌಡನ ಹೊಲ ಎಷ್ಟೈತಿ ಏನೈತಿ, ಬಾಪುಗೌಡನ ಆಸ್ತಿ ಭಾಳಷ್ಟು ಮಂದಿ ಚೌಕಶಿ ಮಾಡ್ತಿರ್ತಾರೆ. ನನಗೆ ಭಾಳ ಕೆಟ್ಟು ಅನಿಸ್ತೈತೆ. ಒಂದು ಆರು ಎಕರೆ ಜಮೀನು ನಾವು ಕಿರಾಣಿ ಅಂಗಡಿಯಾಗ ಸಾಮಾನು ತಗೊಳ್ಳಿ ಉದ್ರಿ ತೊಗೊಂಡಿದ್ದು ಕೆಚ್ಚ ಅದಕ್ಕೆ ಬರೆದು ಕೊಟ್ಟಂಥ ಇತಿಹಾಸ ಐತೆ. ಅಲ್ಲಿ ಹೋಗಿ ಕೇಳ್ರಿ ಗೊತ್ತಾಗ್ತೈತಿ. ತೊಂಬತ್ತ ಮೂರೇನು ತೊಂಬತ್ತೆರಡರಾಗ ಬರೀ ಹದಿನೈದು ಸಾವಿರಲೆ ಎಕರೆ ಇವತ್ತು ಒಂದು ರಂಗದೋಳಿ ನಮ್ಮ ಜಮೀನು ಹದಿನೈದು ಸಾವಿರ ರೂಪಾಯಿ ಎಕರೆಯಲ್ಲಿ ಮುಳುಗಡೆ ಆಗೋಕ್ಕಿಂತ ಪೂರ್ವದಾಗ ಆ ಜಮೀನು ಇವತ್ತು ಅಲ್ಲಿ ಗುಂಟೆಗೆ ಐವತ್ತು ಸಾವಿರ ರೂಪಾಯಿಲೆ ಮಾರತ್ತಾರೆ. ನಾವ್ಯಾರು ಕಿಸೆ ಕತ್ತರಿಸಿ ಜೀವನ ಮಾಡತ್ತಿಲ್ಲ, ಉದ್ಯೋಗಗಳದಾವು, ಒಕ್ಕಲ್ತನ ಐತಿ. ಒಂದು ಕಬ್ಬಿನ ರೊಕ್ಕದಾಗ ನಾನು ವರ್ಷ ಎಲ್ಲ ಹೊಟ್ಟೆ ತುಂಬತೈತೆ. ಆದ್ರೆ ಒಂದು ಎಂಟತ್ತು ವರ್ಷದ ಹಿಂದೆ ಒಬ್ಬರು ಯಾರೋ ಅಂದಿದ್ರಂತ, ಪಾಪ ಅವಂಗ ಹೊಲ ಮಾಡಿಕೊ ಅಂತಂದಿದ್ರಂತ. ಅವಾಗ ನಾನು ಹೊಲದ ಕಡೆ ಲಕ್ಷ ಕೊಟ್ನಿ. ಇವತ್ತು ಹೊಲಕ್ಕೆ ಹೋಗಿ ಬಂದ ನಂತರ ಭಾಳ ನಿರಾಳ ನೆಮ್ಮದಿ ಅನಿಸ್ತು. ಎಷ್ಟಾಗ್ಲಕ್ಕ ಕಬ್ಬ ನೋಡಾಕ ಹೊಲಕ್ಕೆ ಮಂದಿ ಬರ್ಬೇಕು ಅನ್ನುವಂಗ ಕಬ್ಬ ಬೆಳೆದ್ದೇನೆ. ಇವತ್ತು ನೆಮ್ಮದಿ ಐತಿ, ಸಂತೋಷ ಐತಿ. ಆದ್ರೆ ಬೇರೆದವ್ರು ಹೊಚ್ಚಿ ಕಿಟ್ಟು ಮಾಡ್ರೆ ಅದಕ್ಕೆ ಔಷಧಿ ಇಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ಆದ್ರೆ ಭೂಮಿ ತಾಯಿ ಕಣ್ಣು ತೆಗೆದ್ರೆ ಬೇಕಾದಾಗ್ತೈತಿ. ಆದ್ರೆ ಆಕೆ ಕಣ್ಣು ತೆಗಿಲಿಲ್ಲ ಅಂದ್ರೂ ನಮ್ಮ ಇಡೀ ದೇಶದ ರೈತರು ನಾವು ದೇಶಕ್ಕೆ ಅನ್ನ ಹಾಕ್ತೇವೆ ಅನ್ನೋದನ್ನ ನಿಮ್ಮ ಗಮನಕ್ಕೆ ತಂದ ನನ್ನ ಇವತ್ತು ಭಾಳ ಖುಷಿಯನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಾತು. ಬರೀ ತನ್ನ ವೈಯಕ್ತಿಕ ಹೇಳ್ಕೊತಾನಲ್ಲ, ನಾನು ಎಲ್ಲ ನಿಮ್ಗೆ ಗೊತ್ತಿರ್ಬೇಕು ಅನ್ನೋದಕ್ಕಿಂತ ಹೇಳಿದ್ದೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.